Oh yeah, which wicket! Wow, super. Nayana ಮಾಡಿದ್ರಾ? ಫಸ್ಟ್ ಬಾಲ್ ಔಟ್ ಆಗ್ಬಿಡ್ಬೇಕಿತ್ತು, ಈಗ ಹೆಂಗಿರೋದು? ನೀನು ಅಡ್ಗೆ ಮಾಡಿರ್ತೀಯಾ?
ನೀನು ಕ್ರಿಕೆಟ್ ಆಡ್ಕೊಂಡು ಬರ್ತೀಯಾ?
ನಿನ್ ಫೇಸೇ ಕಾಣಲ್ಲ, ಹಂಗೆ ಇಟ್ಕೊಂಡಿದ್ಯಾ?
ನನ್ನ ಫೇಸ್ ಏನ್ ಕಾಣೋದು ಬೇಡ ಬಿಡು.
ಸರಿ ಆಯ್ತು, ಬಾಯ್. ಕ್ರಿಕೆಟ್ ಆಡ್ಬಿಟ್ಟು ಬರ್ತೀನಿ. ಒಳ್ಳೆ ಬಿರಿಯಾನಿ ಮತ್ತೆ ಗೀ ರೋಸ್ಟ್ ಮಾಡಿಟ್ಟಿರಿ. ಹಾ, bye, love you.
Love you too, bye.
Bye bye bye.
Bye, ಹುಷಾರು.
6:30ಗೆ ಹೇಳಿದರು, ನಾನಂತೂ 6:30ಗೆ ಬಂದಿದ್ದೀನಿ. ಆದರೆ ಬೇರೆಯವ್ರು ಯಾರೂ ಬಂದಿಲ್ಲ. ಎಲ್ಲರೂ ಲೇಟ್ ಮಾಡ್ತಾರೆ ಪಕ್ಕ, ಅದಂತೂ ನನಗೆ ಗೊತ್ತು. ಸೊ ನೋಡೋಣ ಎಷ್ಟು ಗಂಟೆಗೆ ಬರ್ತಾರೆ ಅಂತ.
ವಾಡ್ದು ಬಿಸಾಕದೆ.
ಎಷ್ಟು ಹೊಡಿಬೋದು?
ಒಂದು 80ರಿಂದ 90 ಮಾಡೋಣ.
ನೋಡೋಣ, 80ರಿಂದ 90.
ಎಸ್.
ಮ್ಯಾಚ್ ಮುಗಿದ ಮೇಲೆ ಒಂದು ಹಾಕ್ತೀನಿ, ಮತ್ತೆ ಎಡಿಟ್ ಮಾಡಿ.
ನಮ್ಮ ಯಜಮಾನ್ರು ಇವತ್ತು ಕ್ರಿಕೆಟ್ ಆಡಕ್ ಹೋಗಿದ್ದಾರೆ. ಅವ್ರು ಬರೋದ್ರೊಳಗೆ ಅವ್ರಿಗೆ ಇಷ್ಟ ಆಗಿರೋ ಚಿಕನ್ ಗೀ ರೋಸ್ಟ್ ಮಾಡೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ.
ಹಾಗೆಲ್ಲ tiles tiles.
Come on sir, come on slowly. Super sir.
ಏನ್ ಮಾಡ್ತಾ ಇದೀಯ ನಯನ?
ಅಕ್ಕ, ಚಿಕನ್ ಕಬಾಬ್ ಮಾಡ್ತಾ ಇದ್ದೀನಿ.
ಜೋರಾಗಿ ಹೇಳು, ಕೇಳಿಸ್ತಿಲ್ಲ.
ಚಿಕನ್ ಕಬಾಬ್ ಮಾಡ್ತಾ ಇದ್ದೀನಿ. ನಿಮ್ ಬ್ರದರ್ ಅವ್ರು ಬರ್ತಾರಂತಿನ ಸ್ವಲ್ಪ ಹೊತ್ತಲ್ಲಿ, ಅದಕ್ಕೆ ಬೇಗ ಮುಗಿಸ್ತಾ ಇದ್ದೀನಿ.
ನಿಂಗೇನ್ ಅನ್ನಿಸ್ತಿದೆ?
ನಿಮ್ದಾಯ್ತಾ ಬಿರಿಯಾನಿ?
ಮ್ಯಾಚ್ ವಿನ್ ಆಗಿರ್ತಾರ ಅವರು?
ಮ್ಯಾಚ್ ನನ್ಗೇನೋ ಡೌಟ್ ಹೊಡಿತಿದೆ.
50 ಆಯ್ತಾ? 50.
Man of the match.
ನೋಡೋಣ, ವಿನ್ ಆದ್ರೂ ಆಗಬಹುದು.
ನನ್ಗನ್ನಿಸ್ದಾಗ ಸುನಿಗೆ ಫಸ್ಟ್ ಬ್ಯಾಟಿಂಗ್ ಕೊಟ್ಟಿಲ್ಲ.
Catch. Six.
Suni ಅಣ್ಣಂಗ್ ಬ್ಯಾಟಿಂಗ್ ಕೊಟ್ಟಿರ್ತಾರ ಇಲ್ವೋ ಅನ್ನೋದೇ ಡೌಟ್ ಹೊಡಿತಿದೆ.
ಓ ಯೋ, which wicket! ಅಲ್ಲ ಸುನಿ, ಅಷ್ಟು ಚೆನ್ನಾಗಿ ಆಡಿ ಈ ತರ ಔಟ್ ಆಗ್ಬಿಟ್ಟಲ್ಲ ಸುನಿ.
ನಾಗೇಂದ್ರ ಎಷ್ಟು ರನ್ ಹೊಡೆದಿರ್ತಾನೆ?
Nagendra winning shot. Oh, 50.
ರೆಡಿ. ಬಿರಿಯಾನಿ ರೆಡಿ ಆಗ್ತಾ ಇದೆ.
ಕ್ಯಾಚ್ ಅದು ಮಾಡಿಲ್ಲ, ಬಟ್ ನೀವು ಕ್ಯಾಚ್ ಔಟ್ ಆಗಿ ನಡ್ಕೊಂಬರೋದು ಮಾಡಿದ್ದೀವಿ. ಮೂರು ಜನನು ಕ್ಯಾಚಾ? ಸುನಿ, ಎಷ್ಟು 100 ಹೊಡೆದಿದ್ದ ನೀನು?
ನಾಗೇಂದ್ರ, ನಿಂಗೆ ಮಸಾಲೆ ದೋಸೆ,
ಓಕೆ, ದೋಸೆ ದೋಸೆ.
ಇಡ್ಲಿ ವಡೆ, ಮಸಾಲೆ ದೋಸೆ, ಮತ್ತೆ ಏನಿದೆ ಬೇರೆ? ಏನೇನೋ ಇರುತ್ತೆ.
ರೊಟ್ಟಿ ಇದೆ, ರೋಟಿ.
ಉಪ್ಪಿಟ್ಟು, ಉಪ್ಪಿಟ್ಟು.
ಇದು ಸೈಡ್ ತಗೊಳ್ಬಿಡು. ನಿಮ್ದು ಚೌ ಚೌ ಬಾತು. ಓಕೆ, ಬನ್ನಿ.
ಬಾಯ್ ಬಾಯ್.
ಬಂದ್ವಿ. ಅರ್ಧ ದಿನ ಆಯ್ತಲ್ಲ ಸುನಿ? ಅರ್ಧ ದಿನ ಅಲ್ಲ, ಇನ್ನು ಕಾಲ್ ದಿನ ಆಯ್ತಲ್ಲ.
ಹೌದು,
ಓಕೆ, ಸೊ ಹಂಗೆ.
ಅಂದ್ರೆ ನಮ್ಗೆ ಆಲ್ರೆಡಿ ಅರ್ಧ ದಿನ ಆಗಿರೋ ಫೀಲ್ ಬರ್ತದೆ.
ಹೌದು. ಓಕೆ, ಇಲ್ಲೇನು ಕಾಣ್ತಿರ್ಬೋದು ಅಂತ ಅನ್ಕೊಂಡಿದ್ದೀರಾ? ಇದು ಬ್ಯಾಟ್. ಈಗ ಹಂಗೆ ಸರ್ಪ್ರೈಸ್ ವಿಸಿಟ್ ಅವ್ರಿಗೆ. ಸರ್ಪ್ರೈಸ್ ವಿಸಿಟ್ ಏನು ಮಾಡಿರ್ತಾರೆ? ಮುಗಿಸಿರ್ತಾರ ಏನು ಸುನಿ?
ಇರಲ್ಲ.
ನೋಡ್ತಾ ಇದ್ರೆ ಮುಗಿಸಿದ್ದಾರೆ ಅನ್ಸುತ್ತೆ. ನಯನ, ಮಾಡಿದ್ರಾ?
ಆಗ್ತಾ ಇದೆ, 5 ನಿಮಿಷ. Ghee roast ready.
ಗೀರೋಸ್ಟ ಇದು?
Yes, chicken ghee roast.
ಬೇಗ ಬೇಗ ರೆಡಿ ಮಾಡು, ಹೊಟ್ಟೆ ಹಸಿತಾ ಇದೆ.
ಚೆನ್ನಾಗಿತ್ತ ಮ್ಯಾಚ್?
50 50 ಹೊಡೆದು ಬಂದಿದ್ದೀನಿ.
Oh, congratulation.
Thank you so much.
Gully cricket.
ನಮ್ಮ ಅಕ್ಕ ಏನೋ ಓಡಾಡ್ತಾವಳು ನೋಡು ಹಂಗೆ.
ಅಶ್ವಿನಕ್ಕ ಬಿರಿಯಾನಿ ಮಾಡಿದಾರೆ, ನೋಡಿದ್ಯಾ?
ಕಬಾಬ್ಗೆ
ಕಬಾಬ್ ಮಾಡ್ತಿದೀಯ ನೀನು?
ಅದು ಬಿರಿಯಾನಿ ಅಶ್ವಿನಕ್ಕ ಮಾಡಿರೋದು.
ಬಿರಿಯಾನಿ ಆಗಿದೆಯಾ? ಓಕೆ, ನಾನು ಹೋಗ್ಬಿಟ್ಟು ಸ್ನಾನ ಮಾಡ್ಕೊಂಡು ಬಂದ್ಬಿಡ್ತೀನಿ.
ಏಯ್, ಸ್ನಾನ ಮಾಡೋ ಟೈಮ್ ಆಗೋದು, ಹೊಟ್ಟೆ ಹಸಿತಿಲ್ಲ, ತಿನ್ಬಿಡು.
ಸರಿ, ಆಯ್ತು. ಒಂದು ಡ್ಯಾನ್ಸ್ ಆಡು ಕ್ರಿಸಂತ್, ಡ್ಯಾನ್ಸ್.
ಕಬಾಬ್ ಕಬಾಬ್.
ಬಿಸಿ ಬಿಸಿ ಕಬಾಬು. ಇದು ಯಾರು ಕಲ್ಸಿರೋದು ಯಾರು?
ಕಲ್ಸಿರೋದು ನಯನ,
ಓಕೆ, ಅಂದ್ರೆ ಚೆನ್ನಾಗಿರುತ್ತೆ.
ಎಣ್ಣೆಗೆ ಹಾಕ್ತಾರ ನಾನು.
ಬಿರಿಯಾನಿ ಮೇಲೆ ಡೌಟ್ ಇದೆ ನನಗೆ ಸ್ವಲ್ಪ. ಸೊ ನೋಡೋಣ ಹೆಂಗಿರುತ್ತೆ ಅಂತ. ಓಕೆ, ನಮ್ಮ ಅಕ್ಕ ಮಾಡಿರೋದು ನೋಡಕ್ ಮಾತ್ರ ನೆಕ್ಸ್ಟ್ ಲೆವೆಲ್ ಇರುತ್ತೆ. ಓ, ಸೂಪರ್.
ಘಮ ಘಮ ಬರ್ತಿದೆ.
ಏನ್ ಅಶ್ವಿನಿ ಇದು?
ಬಿರಿಯಾನಿ.
ತಲಪಟ್ಟಿ, ತಲಪಟ್ಟಿ ಬಿರಿಯಾನಿ ಏನು?
ತಲೆನೋವು. ಆ
ಬಿರಿಯಾನಿ.
ತಲಪ ಕಟ್ಟಿ ಬಿರಿಯಾನಿ.
ನಾನು
ಆಕ್ಚುಲಿ ಅದು ಮಸಾಲೆ ಎಲ್ಲ ರುಬ್ಕೊಂಡ ಹಂಗೆ ಅದನ್ನೇ ಚೆನ್ನಾಗಿರೋದು ಅದು. ಓಕೆ ಹಾಕು.
Few times his performance didn't come out, the pressure also came with it.
ಊ wow, super, thank you.
But as a champion player, as a champion mindset, we know how to handle it, how to bounce back from such situations, and that's what champions are
Nayana, ಸ್ಮೆಲ್ಲಿಂದ ಪರವಾಗಿಲ್ಲ, ಪುದೀನ ಚಟ್ನಿ ತರ ಇದೆ. ಸೊ ನೋಡೋಣ,
For me personally,
ಸುನಿಯಣ್ಣ ಒಂದು ಜ್ಯೂಸ್ ಕೊಡು.
ಹಾಕು ನಯನ.
the field to play is anyways a joy in itself, and you play to win. That's basically why you go to play. So for me, if a wicket falls, that's taking another step towards that
ಊ ಕಬಾಬು, ನನ್ನ ಹೆಂಡತಿ ಕಲ್ಸಿರೋ ಕಬಾಬು.
ಸುನಿಯಣ್ಣ ತಟ್ಟೆ ಕೊಡಿ ಅಣ್ಣ.
ನ್ಯೂಸ್ ಪೇಪರಲ್ಲಿ ಇಡಬಾರ್ದು ಅಂತಾರಪ್ಪ.
ಏನಾಗಲ್ಲ ಸುನಿ, ಇದ್ಯಾಕೆ ಇಷ್ಟು ಇದಾಗಿದೆ?
ಸಾಕಾ?
ಮೇನ್ ಡಿಶ್ ಹಾಕೋ ನಂದು, ನನ್ನ ಫೇವ್ರೆಟ್ ಡಿಶ್ಶು. ನಯನ ನೀನ್ ಬಾ ಫಸ್ಟ್.
When you hit that last run That's one of the reasons I love to
ಅಪ್ಪಗೆ ಆಯ್ತಪ್ಪ ಇದು.
ನಾನು ಹಾಕೋತೀನಿ.
be in that situation of a chase, because that allows you to stay the game in your
ನಾನು ಅಮ್ಮ ತಿನ್ನತ್ತೆ. ಗೋಡಂಬಿ ಬೇಕಾ Nagendra?
Biryani ಬೇಡ ಬೇಡ, biryani, kebab, ghee roast, world cup match,
mind, that feeling of finishing the game off, which is compared to nothing else. So I try to enjoy and celebrate every moment for the team,
ಅವನ್ದು ಇಷ್ಟ.
ಇನ್ನೇನ್ ಬೇಕು?
which helps us go towards victory.
Cold ಇದೆಯಲ್ಲ, ಕೋಲ್ಡು ಸ್ಪ್ರೈಟು, ಸ್ಪ್ರೈಟ್ ಬಿಡಬೇಕು ನಾಳೆಯಿಂದ. ಓ ವಾವ್, ಅಯ್ಯೋ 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 ಅಯ್ಯೋ,
And why I have continued to play the game for so many years and slowed the pace for whatever time I
ಏನ್ ಮಾ ಇದು? ಹಂಗೆ ಬಾಯಲ್ಲಿ ನೀರ್ ಬರ್ತಾ ಇದೆ ನಯನ ನನ್ಗೆ.
ಸುನಿಯಣ್ಣ ತಗೊಳ್ಳಿ.
ಹಾಂ, ಹಾಕ್ತೀನಿ.
ಹಾ
Always have that mindset how excited am I to go to the
ಅಯ್ಯೋ, ಈ ಪೀಸ್ ಒಂದ್ ಬಂದ್ಬಿಡುತ್ತೆ ನಾನು.
Suni interest ತೋರಿಸ್ತಿಲ್ಲ ನೋಡು, ಅವ್ರ ಹೆಂಡ್ತಿದು ಕಬಾಬ್ ಮಾತ್ರ ಅವ ಚೆನ್ನಾಗಿ, ನಮ್ದಕ್ಕೆ interest ತೋರಿಸ್ತಲ್ಲ.
next situation, to go to the next over. And for me, that excitement still remains the same that it was. And the moment it starts diminishing, I will be the first one to have that conversation with myself.
ಸುನಿಯಣ್ಣ, ಈ ತರ ಪೀಸ್ ಒಂದ್ ಏನಾದ್ರು ಬಂದ್ರೆ ನಂಗೆ ಕೊಟ್ಬಿಡಿ.
ಅದೇ ಇದು ಗುಂಡ್ಕಾಯಿ.
You just have to be aware.
ಬಂತಾ ನಿಮ್ಗೆ?
You can't live in denial.
ಆಲ್ರೆಡಿ ಬಂತಾ? ಕೊಡಿ ನಂಗೆ.
ಏ ಹೆಂಗೆಂಗೋ ಮಾತಾಡ್ಬೇಡ ಅಷ್ಟೇ, ಗುಂಡ್ಕಾಯಿ ಅಂತೆಲ್ಲ ಮಾತಾಡ್ಬೇಡ ನೀನು ಲಾಗಲ್ಲಿ.
ಓ, ನಂದ ಗಂಡ್ಕಾಯಿ.
ಗುಂಡ್ಕಾಯಿ ಅನ್ಬೇಕು. ಹಾ ಹಾ ಬಂಗಾರಿ ಕುತ್ಕೋ, ನೀನ್ ಫಸ್ಟ್ ತಿನ್ನು. ಹಾಕೋ ಕಬಾಬ್ ಹಾಕೋ,
ನೀನ್ ತಿನ್ನು. ಸೌತೆಕಾಯಿ ಕೊಡ್ಬಾ. ಸುನಿಯಣ್ಣ ಒಂಚೂರು ಹತ್ರ ಬನ್ನಿ.
ಬೇಗ ಬೇಗ ಹಾಕಿ. ಹಾ
ಅಶ್ವಿನಿ ಅಕ್ಕ, ನೀವ್ ಹಾಕೊಳ್ಳಿ.
ತಟ್ಟೆ ತಗೋತೀನಿ.
ಓಕೆ ಡನ್, ಹಾಕಮ್ಮ ನಿಂದು ಆಟೆಗೆ ನೀನು. ಸೊ ನಮ್ಮ ಅಕ್ಕ ಬಿರಿಯಾನಿ ಮಾಡಿದ್ದಾರೆ, ಅದನ್ನ ಟೇಸ್ಟ್ ಮಾಡಿ ಹೇಳ್ತೀನಿ. 10ಕ್ಕೆ ರೇಟಿಂಗ್ ಕೊಡ್ತೀನಿ ಹೇಗಿದೆ ಅಂತ. ನೀನು ಕೊಡು ಆಯ್ತಾ?
ನಾನೇ ಚೆನ್ನಾಗಿದೆ ಅಪ್ಪ, ನಿಜ ಚೆನ್ನಾಗಿದೆ ಅಕ್ಕ, ಚೆನ್ನಾಗಿದೆ ಟೇಸ್ಟ್ ಹೇಳು.
ಒಂದ್ ನಿಮಿಷ ಇರು, ಒಂದ್ರಲ್ಲಿ ಗೊತ್ತಾಗ್ತಿಲ್ಲ.
ಗೊತ್ತಾಯ್ತಾ ಇಲ್ಲ.
ಎಲ್ಲ ಪೀಸ್ ಹಾಕೊಂಡು ತಿನ್ನು ಅದ್ರಲ್ಲಿ.
ಪೀಸ್ ಬೇಡ ತಡಿ ಒಂದ್ ನಿಮಿಷ. ಏ ನಿನ್ ರಿವ್ಯೂ ನೀನ್ ಕೊಡು.
ಮೂಡ್ಲು ಕೇಳಿ.
ಚೆನ್ನಾಗಿದೆ, ತಿನ್ಬೋದು.
ತಿನ್ಬೋದಲ್ಲ, ಚೆನ್ನಾಗಿದೆ ಅಕ್ಕ.
ಒಂದು 8.5 ಕೊಡ್ಬೋದು ಸ್ಕೋರ್.
ನಾನು 10 ಕೊಡ್ತೀನಪ್ಪ, ಚೆನ್ನಾಗಿದೆ.
ಮುಡು ಹೆಂಗಿದೆ ಅಪ್ಪ?
ಸುನಿಗೆ
ಸುನಿ ಹೆಂಗಿದೆ?
ಚೆನ್ನಾಗಿದೆ.
ಮುಡು ಹೆಂಗಿದೆಪ್ಪ?
ಚೆನ್ನಾಗಿ.
ಹೆಂಗಿದ್ಯಪ್ಪ?
ಅವನು ಬರೀ ಮೊಸರು ತಿಂತಾ ಇದ್ದಾನೆ.
ಅವನು ಬಿಡು, ಕ್ಯಾಮ್ರಾ ತೋರಿಸ್ಬೇಡ ಅವನು.
ಅವನಿಗೆ ಇಷ್ಟ ಇಲ್ಲ, ಆ ಕಡೆ ತಿರುಗ್ತಾನೆ. ಹೋಗ್ಲಿ ಬಿಡಪ್ಪ.
ಓಹೋ, ನಾಚಿಕೆ.
ಹೇಳಪ್ಪ.
ಸಾರಿ ಸಾರಿ.
ಹಾ, ತಿನ್ನ ಅಶ್ವಿನಿ ನೀನು. ಕೊಡು ಸಾಕು.
ಹಾಂ ಸರಿಯಪ್ಪ, ತಿಂತೀನಿ. ತಿನ್ಬೇಕಾದ್ರೆ ಏನು?
ಗೀ ರೋಸ್ಟು, ಗೀ ರೋಸ್ಟು ನಾನು ಹೆಂಡತಿ ಮಾಡಿರೋದು ಗೀ ರೋಸ್ಟು. 10ಕ್ಕೆ ಎಷ್ಟು ಕೊಡ್ತೀನಿ ಅಂತಲೂ ಹೇಳ್ತೀನಿ.
ಗೊತ್ತು ಬಿಡು, ಎಷ್ಟು ಕೊಡ್ತೀಯ.
ಏನ್ ಯಾವ ಹೆಂಗ್ ಮಾಡ್ತೀಯ ಇಷ್ಟು ಸಕ್ಕತ್ತಾಗಿ ಅಂದ್ರೆ?
ಏ ಇಲ್ಲ.
ನಾನು ಎಷ್ಟು ಕಡೆ ತಿಂದಿದ್ದೀನಿ, ಗೀ ರೋಸ್ಟ್ ಬೆಸ್ಟ್ ಎಷ್ಟು ಅಂತಂದ್ರೆ ಏನ ಮಾಡೋ ಗೀ ರೋಸ್ಟು. ಇಲ್ಲಿ ನೋಡಿ. Super, thank you.
ಕಬಾಬ್ ಹೆಂಗಿದೆ ಹೇಳು.
ಕಬಾಬ್ ನನ್ನ ಹೆಂಡತಿ ಕಳ್ಸಿರೋದು, ಮಸಾಲೆ ನಮ್ಮ ಅಕ್ಕ ಹೇಳಿರೋದು. ಚೆನ್ನಾಗಿದೆ. ಆಫ್ ಮಾಡಿ.
Looking elsewhere.
First Balu, ಅಯ್ಯೋ, ಫಸ್ಟ್ ಬಾಲೇ ಔಟ್ ಆಗ್ಬಿಡ್ಬೇಕಿತ್ತು ಈಗ ಹೆಂಗಿರೋದು.
That's the pitch. The one thing that was nice about last time we